ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತನ್ವಿಗೋಸ್ಕರ ಇಲ್ಲಿ ಭಾಗ್ಯ ಜೋಕರ್ ವೇಷವನ್ನು ಧರಿಸಿದ್ರೆ ಈ ಕಡೆ ತನ್ವಿ ಭಾಗ್ಯನೇ ಜೋಕರ್ ಮಾಡೋಕೆ ಮುಂದಾಗ್ತಿದ್ದಾರೆ. ಏನಾಯಿತು, ಏನು ಕತೆ, ಎಲ್ಲಿ ಭಾಗ್ಯ ಕೆಲಸ ಮಾಡಿ ಮ ಗೊಂಬೆಯ ರೀತಿ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಮಗಳಿಗೋಸ್ಕರ ಕಷ್ಟಪಡ್ತಿದ್ದಾರೋ ಅದೇ ಒಂದು ರೆಸ್ಟೋರೆಂಟ್ಗೆ ರೆಸಾರ್ಟ್ಗೆ ಈ ಕಡೆ ತಾಂಡವ್ ತನ್ವಿನ ಕರ್ಕೊಂಡು ತನ್ವಿ ಬರ್ಡೇ ಸೆಲೆಬ್ರೇಷನ್ಗೆ ಬಂದಿದ್ದಾರೆ. ಈ ಕಡೆ ಶ್ರೇಷ್ಠ ಭಾಗ್ಯನ ನೋಡಿದ್ದೆ, ತನ್ವಿ ಬರ್ಡೇ ದಿನಾನೇ ಭಾಗ್ಯನ ಎಲ್ಲರ ಮುಂದೆ ಅವಮಾನಕ್ಕೆ ಎಡೆ ಮಾಡ್ತಾಳೆ. ಏನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಎಲ್ಲೂ ಕೂಡ ಕೆಲಸ ಸಿಗ್ತಿಲ್ಲ. ಹೋಟೆಲ್ಗೆ ಹೋಗ್ತಿದ್ದಾರೆ, ಹೋಟೆಲ್ನವರು ಕೂಡ ಕೆಲಸ ಕೊಡ್ತಾ ಇಲ್ಲ. ನಿಮ್ಮಿಂದ ಅಷ್ಟು ದೊಡ್ಡ ಬ್ಲಂಡರ್ ಆಗಿದೆ, ಯಾವುದೇ ಕಾರಣಕ್ಕೂ ಕೂಡ ಆ ರೀತಿಯಾಗಿ ನಮ್ಮ ಒಂದು ಹೋಟೆಲ್ನಲ್ಲಿ ಆದರೆ ಖಂಡಿತ ನಮ್ಮ ರೆಪ್ಯುಟೇಷನ್ ಕಡಿಮೆ ಆಗುತ್ತೆ. ಜೊತೆಗೆ ನಾವು ಹೋಟೆಲ್ನ ಮುಚ್ಕೊಂಡು ಹೋಗಬೇಕಾಗುತ್ತೆ. ಒಂದು ದಿನ ರಜೆ ಹಾಕಿದ್ರೂ ಕೂಡ ನಮಗೆ ತುಂಬಾ ಲಾಸ್ ಆಗುತ್ತೆ. ನಿಮಗೆ ಇಲ್ಲೇ ಅಲ್ಲ ಎಲ್ಲೂ ಕೂಡ ಕೆಲಸ ಸಿಗೋದಿಲ್ಲಮ್ಮ ಅಂತ ಹೇಳಿ ಕಳಿಸ್ತಿದ್ದಾರೆ. ಎಲ್ಲಿ ಹೋದರೂ ಕೂಡ ಭಾಗ್ಯಗೆ ಸೋಲು ಸೋಲು ಸೋಲೆ ಆಗ್ತದೆ. ಇದರ ನಡುವೆ ಪೂಜಾ ಮತ್ತು ಸುಂದ್ರಿ ಕೂಡ ಭಾಗ್ಯ ಕಷ್ಟನ ನೋಡಿದ್ದೆ, ಬೇಡ ಭಾಗ್ಯ ಬಂದ್ಬಿಡು ವಾಪಸ್ ಅಂದಾಗ, ಇಲ್ಲ ನನ್ನ ತನ್ವಿ ಬರ್ಡೇ ಇದೆ, ನನ್ಗೆ ಏನಾದರೂ ಮಾಡಿ ಕೆಲಸ ತೆಗೆದುಕೊಳ್ಳೇಬೇಕು ಅಂದಾಗ ತನ್ವಿ ಬರ್ಡೇ ಇವತ್ತು ಮಾಡ್ಲಿಕ್ಕಾಗಲ್ಲ ಅಂತ ಅವಳಿಗೆ ಹೇಳಿದರೆ ಅರ್ಥ ಮಾಡ್ಕೋತಾಳೆ. ಯಾಕ ನಿನ್ನ ಮಕ್ಳಿಗೋಸ್ಕರ ನೀನು ಎಷ್ಟೆಲ್ಲ ಮಾಡಿದ್ಯಾ, ಅಂಥದ್ರಲ್ಲಿ ಈಗ ಇರೋ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೋದಿಲ್ವಾ ಅಂದಾಗ, ಇಲ್ಲ ಅವಳಿಗೆ ಫೀಸ್ ಕೂಡ ಕಟ್ಟಿಲ್ಲ, ಖಂಡಿತವಾಗ್ಲೂ ಬರ್ಡೇ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೇನೆ, ನಾನು ಬರ್ಡೇ ಮಾಡೇ ಮಾಡ್ತೀನಿ, ಆಕೆಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಜೊತೆಗೆ ನಿಮಗೆ ನಿಜವಾಗ್ಲೂ ಅಕ್ಕನ ಮೇಲೆ ಪ್ರೀತಿ ಇದೆ, ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ ಅಂತ ಹೇಳಿ ಪೂಜಾ ಸುಂದ್ರಿನ ಕಳಿಸಿ ಈ ಕಡೆ ಭಾಗ್ಯ ಇಲ್ಲ, ನಾನು ಕೆಲಸ ತಗೊಳ್ಳೇಬೇಕು, ಕೆಲಸ ತಗೊಂಡು ನನ್ನ ಮಗಳು ಬರ್ಡೇ ಇವತ್ತು ಮಾಡಲೇಬೇಕು ಅಂತ ನಿರ್ಧಾರ ಮಾಡಿಕೊಂಡು ಬರ್ತಿದ್ದಾರೆ. ಅಲ್ಲಿ ಒಂದು ರೆಸಾರ್ಟ್ನ ಓನರ್ ಹತ್ರಕ್ಕೆ ಒಂದು ಹುಡುಗ ಬಂದಿದ್ದೆ, ನನಗೆ ಈ ಗೊಂಬೆ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು ಇದೆಲ್ಲ ತುಂಬ ಕಷ್ಟ ಆಗ್ತದೆ, ಬಟ್ಟೆ ಹಾಕ್ಕೊಂಡು ತುಂಬಾ ಕಷ್ಟ ಆಗುತ್ತೆ, ಉಸಿರುಗಟ್ಟುತ್ತೆ, ನನ್ನಿಂದ ಅದು ಸಾಧ್ಯ ಆಗೋದಿಲ್ಲ ಅಂದಾಗ, ಅದೆಲ್ಲ ಸಾಧ್ಯ ಇಲ್ಲ, ನಿನ್ನ ಕೆಲಸ ಮಾಡಲೇಬೇಕು ಅಷ್ಟೇ, ನಿನ್ನ ಜಾಗಕ್ಕೆ ಬೇರೆ ಯಾರು ತರೋಣ, ಯಾರೂ ಕೂಡ ಇಲ್ಲ, ನಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಏನಾದರೂ ಮಾಡ್ಕೊಳ್ಳಿ ಸರ್, ಯಾವುದೇ ಕಾರಣಕ್ಕೂ ನಾನು ಈ ಕೆಲಸ ಮಾಡಲ್ಲ ಅಂದರೆ ಮಾಡಲ್ಲ ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟು ಬಿಡ್ತಾರೆ. ಏನಪ್ಪ ಮಾಡೋದು ಅಂತ ಫುಲ್ ತಲೆ ಕೆಡಿಸ್ಕೊಂಡಿರ್ತಾರೆ. ಅದೇ ಟೈಮ್ಗೆ ಭಾಗ್ಯ ಅದೇ ಒಂದು ರೆಸ್ಟೋರೆಂಟ್ ಹತ್ರ ಹೋಗ್ಬೇಕಿದ್ರೆ ಗೊಂಬೆ ಹಾಕ್ಕೊಂಡು ಆಡ್ತಿರೋ ಡ್ಯಾನ್ಸನ್ನು ನೋಡಿದೆ, ಇಲ್ಲಿ ನನಗೆ ಕೆಲಸ ಸಿಗಬಹುದು ಅಂದ್ಕೊಂಡಿದ್ದೆ. ಭಾಗ್ಯ ಅದೇ ಒಂದು ರೆಸ್ಟೋರೆಂಟ್ಗೆ ಬರ್ತಾರೆ. ಈ ಕಡೆ ಓನರ್ ಏನು ಮಾಡಲಿ, ನಾನು ಎಲ್ಲಿಂದ ಕೆಲಸಕ್ಕೆ ಹುಡ್ಕೊಂಡು ಬರಲಿ ಅಂತ ಅಂದ್ಕೊಂಡು ಒಂದಷ್ಟು ಜನಕ್ಕೆ ಕಾಲ್ ಮಾಡ್ತಿದ್ದಾರೆ ಕಾಂಟ್ರಾಕ್ಟರ್ಗೆ, ಬಟ್ ಯಾರು ಕೂಡ ಕಾಲ್ ರಿಸೀವ್ ಮಾಡ್ತಿಲ್ಲ. ಅದೇ ಟೈಮ್ಗೆ ಭಾಗ್ಯ ಬರ್ತಾರೆ, ಸರ್ ನಂಗೆ ತುಂಬಾ ಕಷ್ಟ ಇದೆ, ನನಗೆ ದುಡ್ಡಿನ ಅವಶ್ಯಕತೆ ಇದೆ, ದಯವಿಟ್ಟು ನನಗೆ ಯಾವುದಾದ್ರೂ ಕೆಲಸ ಕೊಡಿ ಅಂದಾಗ, ಇಲ್ಲ ಅಮ್ಮ ಕೆಲಸ ಇಲ್ಲ, ನಂದೇ ಟೆನ್ಷನ್ ನನಗೆ, ನಿನಗೆ ಎಲ್ಲಿಂದ ಕೆಲಸ ಕೊಡಲಿ, ನಾನು ಹೊರಡ್ತಾ ಇರಮ್ಮ ಇಲ್ಲಿಂದ ಅಂತಿದ್ರೆ, ಪ್ಲೀಸ್ ಸರ್ ದಯವಿಟ್ಟು ಹೇಳಬೇಡಿ, ನೀವು ಏನು ಕೆಲಸ ಕೊಟ್ಟರು ಮಾಡ್ತೀನಿ, ಇಂಥದ್ದು ಅಂಥದ್ದೇ ಅಲ್ಲ, ಆದರೆ ನಂಗೆ ತುಂಬಾ ಕಷ್ಟ ಇದೆ, ದುಡ್ಡಿನ ಅವಶ್ಯಕತೆ ಇದೆ, ದಯವಿಟ್ಟು ಕೆಲಸ ಕೊಡಿ ಅಂದಾಗ, ನೋಡಮ್ಮ ಹೇಳ್ತಾ ಅಲ್ವಾ ನಂದೇ ನನಗೆ ಕಷ್ಟ ಆಗಿದೆ, ನಿನ್ಗೆ ಯಾವ ಕೆಲಸ ಕೊಡಲಿ ಅಂತ ಅಂದ್ಕೊಂಡಿದ್ದೆ, ಹೌದಲ್ವಾ, ನನಗಿಲ್ಲಿ ಯಾರೂ ಕೂಡ ಸಿಗ್ತಾ ಇಲ್ಲ, ಈ ಹುಡುಗಿನೇ ಸೇರಿಸ್ಕೊಂಡ್ರೆ ಹೇಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ನೋಡಮ್ಮ, ಗೊಂಬೆ ಬಟ್ಟೆ ಹಾಕೊಂಡು ಡ್ಯಾನ್ಸ್ ಮಾಡಬೇಕು, ಆ ಕೆಲಸ ಇದೆ, ಮಾಡ್ತೀಯ ಅಂದಾಗ ಖಂಡಿತ ಸರ್ ಮಾಡ್ತೀನಿ, ನೀವು ನನ್ನ ಕೆಲಸ ಕೊಟ್ಟರೆ ಅಷ್ಟೇ ಸಾಕು, ನನಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತಾರೆ. ಎಲ್ಲರೂ ಕೂಡ ಹೀಗೆ ಅಂತಾರೆ, ಬಟ್ ಆ ನಂತರ ಕೈ ಎತ್ತು ಹೋಗ್ತಾರೆ ಅಂದಾಗ ಇಲ್ಲ ಸರ್ ಖಂಡಿತವಾಗ್ಲೂ ನಾನು ಆ ರೀತಿ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ, ಹೋಗಿ ಕರೆಕ್ಟಾಗಿ ಕೆಲಸ ಮಾಡಬೇಕು ಆಯ್ತಾ ಅಂತ ಹೇಳಿ ಈ ಕಡೆ ಹುಡುಗಿಗೆ ಕಾಸ್ಟ್ಯೂಮ್ಸ್ನ ಕೊಟ್ಬಿಡಿ ಅಂತ ಹೇಳ್ತಾರೆ. ಆ ಕಡೆ ಫೈನಲಿ ಭಾಗ್ಯ ತನ್ನ ಮಗಳಿಗೋಸ್ಕರ ಜೋಕರ್ ಬಟ್ಟೆ ಹಾಕೊಂಡು ಜೋಕರ್ ಆಗ್ತಿದ್ದಾರೆ. ತನ್ನ ಮಗಳಿಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೋಬೇಕು ಅನ್ನೋದನ್ನ ಕೂಡ ನೆನಪು ಮಾಡ್ಕೋತಿದ್ದಾರೆ. ತನ್ನ ಮಗಳನ್ನ ನೆನಪು ಮಾಡ್ಕೊಂಡೆ, ಮಾತು ಕೊಟ್ಟಿದ್ದನ್ನ ನೆನಪು ಮಾಡ್ಕೊಂಡಿದ್ದೆ. ತನ್ವಿ, ಇವತ್ತು ನಿನ್ನ ಬರ್ಡೇ ಮಾಡೇ ಮಾಡ್ತೀನಿ ಕಂದ, ನಿಂಗೆ ಸರ್ಪ್ರೈಸ್ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಆ ಒಂದು ಜೋಕರ್ ವೇಷನೂ ಕೂಡ ತುಂಬ ಖುಷಿಯಿಂದ ಧರಿಸ್ಕೋತಿದ್ದಾರೆ. ಹೀಗೆ ಜೋಕರ್ ಮೇಲೆ ನಾಗ್ತಾ ಒಳಗಡೆ ಬೆಟ್ಟದಷ್ಟು ನೋವಿರುತ್ತೋ ಹಾಗೆ ಭಾಗ್ಯಗೂ ಕೂಡ ಬೆಟ್ಟದಷ್ಟು ನೋವು ಮನಸ್ಸಲ್ಲಿದ್ರೂ ಕೂಡ ಮೇಲ್ಗಡೆ ಎಲ್ಲರನ್ನ ನಗಿಸುವಂತ ಕಾಯಕಕ್ಕೆ ಮುಂದಾಗ್ತಿದ್ದಾರೆ. ಅಲ್ಲಿ ಒಂದು ಮಗುವಿನ ಬರ್ಡೇ ಪಾರ್ಟಿ ಇದೆ. ಎಲ್ಲ ಈ ಭಾಗ್ಯ ಜೊತೆ ಒಂದಷ್ಟು ಜನ, ಮೂರ್ನಾಲ್ಕು ಇನ್ನಷ್ಟು ಜನ ಕೂಡ ಗೊಂಬೆ ಹಾಕೊಂಡು ಡ್ಯಾನ್ಸ್ ಮಾಡಲಿಕ್ಕೆ ಹೋಗ್ಬೇಕಾಗಿದೆ. ಅಲ್ಲಿರೋ ಮಗು ಏನು ಎಕ್ಸೈಟ್ಮೆಂಟ್ ಇಲ್ಲ, ನಂಗೆ ತುಂಬ ಬೋರ್ ಆಗ್ತದೆ ಅಂತದಾಗೆ ಭಾಗ್ಯ ಮತ್ತು ಅವಳ ಒಂದು ಜೊತೆಗಾರರು ಎಲ್ಲರೂ ಕೂಡ ಬಂದದ ಸರ್ಪ್ರೈಸ್ ಆಗಿ ಈ ಕಡೆ ಮಗುಗೆ ಒಂದು ಸರ್ಪ್ರೈಸನ್ನ ಕೊಟ್ಟು ನಗು ನಗು ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾ ಮಗುನ ಖುಷಿ ಪಡಿಸ್ತಿದ್ದಾರೆ. ಇದರಿಂದ ಮಗು ಕೂಡ ಖುಷಿ ಆಗ್ತದೆ. ಜೊತೆಗೆ ಈ ಕಡೆ ಭಾಗ್ಯಗೆ ಸುಸ್ತಾಗ್ತಿದ್ದಾಗೆ ನೀರನ್ನ ಕುಡಿಯೋಕೆ ಹೋಗ್ತಿದ್ರೆ ಅತ್ತ ಕಡೆ ಓನರ್ ಬಂದಿದೆ. ಏನಮ್ಮ ಇದು, ಏನು ಮಾಡ್ತಿದ್ಯಾ ನೀನು, ಇದೇನಾ ಕೆಲಸ ಮಾಡೋದು, ಬಂದ್ಬಿಡು, ನಿನಗೆ ಫುಲ್ ಹಾಸಿಗೆ ಹಾಸ್ಬಿಟ್ಟು ರೆಡ್ ಕಾರ್ಪೆಟ್ ಮಾಡಿಬಿಡ್ತೀವಿ, ಆರಾಮಾಗಿ ಇದ್ಬಿಡುವಂತೆ, ಇದಕ್ಕೆ ನೀನು ಬಂದು ಕೆಲ್ಸಕ್ಕೆ ಸೇರ್ಕೊಂಡಿರೋದು ಅಂತಿದ್ರೆ ಸರ್ ಸುಸ್ತಾಗ್ತಿತ್ತು ಅಂದಾಗ ನಿನಗೆ ಒಬ್ಳಿಗೆ ಸುಸ್ತಾಗುತ್ತಾ, ಉಳ್ದವರೆಲ್ಲ ಬೇರೆ ಕೆಲಸ ಮಾಡ್ತಿಲ್ವಾ, ನೀನು ನೋಡಿದ್ರೆ ಈ ರೀತಿ ಆರಾಮ್ ತಗೋತಿದ್ಯಾ ಅಂತಿದ್ದಾಗಲೇ ಆಲ್ರೆಡಿ ಭಾಗ್ಯಗೆ ಇಲ್ಲಿ ಬೈತಿದ್ರೆ ಹಿಂದೆ ಕಡೆ ಉಳ್ದ ಡ್ಯಾನ್ಸರ್ಸ್ ಕೂಡ ಸ್ಟ್ರೆಸ್ ತಗೋತಾ ಇದ್ರು. ಈ ರೀತಿ ಬೈಯೋದು ನೋಡಿದ್ದೆ ಅಲ್ಲಿಂದ ಹೊರಟೆ ಬಿಟ್ರು. ಆದರೆ ಭಾಗ್ಯ ಮಾತ್ರ ಇವ್ರ ಕೈಗೆ ಸಿಕ್ಕಿ ಬೀಳ್ತಾರೆ. ತದನಂತರ ಆ ಕಡೆ ತಾಂಡು ಮತ್ತು ಶ್ರೇಷ್ಠ ತನ್ವಿ ಬರ್ಡೇನ ತುಂಬ ಗ್ರ್ಯಾಂಡ್ ಆಗಿ ಕಾಲೇಜ್ಗೆಲ್ಲ ಸ್ವೀಟನ್ನು ಕೊಟ್ಟು ಸಂಭ್ರಮದಿಂದ ಆಚರಿಸ್ತಿದ್ದಾರೆ. ಈ ಕಡೆ ತನ್ವಿಗಂತೂ ತುಂಬಾ ಖುಷಿ ಆಗಿದೆ. ನಿಜ ತನ್ವಿ, ಈ ಥರ ಬರ್ಡೇನ ಯಾರೂ ಕೂಡ ಮಾಡಿರಲಿಲ್ಲ. ನಿಮ್ಮ ಪಪ್ಪ ಎಷ್ಟು ಗ್ರೇಟು, ನೀನು ಎಷ್ಟು ಅದೃಷ್ಟ ಮಾಡಿದ್ಯಾ, ಇಡೀ ಕಾಲೇಜ್ಗೆ ಸ್ವೀಟ್ ಹಂಚಿ ಈ ಕಡೆ ಕಾರಲ್ಲಿ ಡೆಕೋರೇಟ್ ಮಾಡಿ ಈ ರೀತಿ ಎಲ್ಲ ಬರ್ಡೇ ಮಾಡಿರೋದು ನಿಜವಾಗ್ಲೂ ಇದೇ ಫಸ್ಟ್ ಟೈಮ್ ಅಂತಿದ್ದಾರೆ. ಈ ಕಡೆ ತನ್ವಿಗೆ ನಿನ್ನೆ ತಾನೇ ಅವಮಾನ ಮಾಡಿದ ಫ್ರೆಂಡ್ಸ್ಗಳ ಮಾತು ನೆನಪಾಗುತ್ತೆ, ಗರ್ವದಿಂದ ಬೀಗ್ತಿದ್ದಾರೆ. ಈ ಕಡೆ ಇನ್ನಷ್ಟು ಸರ್ಪ್ರೈಸಸ್ ಇದೆ. ಅಂಕಲ್ ಯಾವುದೇ ರೀತಿ ಗಿಫ್ಟ್ಸ್ ಇಲ್ವಾ ಅಂದಾಗ ನನ್ನ ಮಗಳ ಗಿಫ್ಟ್ ಇಲ್ವಾ, ಗಿಫ್ಟ್ಸ್ ಕೂಡ ಇದೆ ಅಂತ ಹೇಳಿ ತಾಂಡವ್ ಗಿಫ್ಟ್ಸ್ನ ಕೂಡ ಕೊಡ್ತಾರೆ. ತನ್ವಿಗಂತೂ ಗಿಫ್ಟ್ಸ್ ನೋಡಿದ ತುಂಬಾನೇ ಖುಷಿ ಆಗುತ್ತೆ. ಕಾಸ್ಟ್ಲಿಯೆಸ್ಟ್ ಬಟ್ಟೆ ಎಲ್ಲ ತಗೊಂಡು ಬಂದಿದ್ದಾರೆ. ಜೊತೆಗೆ ಇಷ್ಟೇ ಅಲ್ಲ ತನ್ವಿ, ಇನ್ನೂ ಕೂಡ ಸರ್ಪ್ರೈಸಸ್ ಇದೆ. ಜೊತೆಗೆ ನಿನ್ನ ಫ್ರೆಂಡ್ಸ್ಗೂ ಕೂಡ ಸರ್ಪ್ರೈಸ್ ಇದೆ. ಇಲ್ಲಿ ಅವ್ರ ತಂದೆ ಫ್ರೆಂಡ್ ತನ್ವಿಗೋಸ್ಕರ ಬರ್ಡೇ ಪಾರ್ಟಿನ ಅರೇಂಜ್ ಮಾಡಿದ್ದಾರೆ, ನೀವೆಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಶ್ರೇಷ್ಠ ಮತ್ತು ತಾಂಡವ್ ಇಲ್ಲಿ ತನ್ವಿ ಬರ್ಡೇಗೆ ಅವಳನ್ನ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡ್ತಾರೆ. ಜೊತೆಗೆ ನೋಡು ತನ್ವಿ, ನಿಮ್ಮ ಅಪ್ಪ ನಿನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ, ನಿಮ್ಮ ಪಪ್ಪ ಅವತ್ತು ನಿನಗೆ ದುಡ್ಡು ಕಟ್ಟಿಲ್ಲ ಆಗ ಆಗಕ್ಕಾಗಲ್ಲ ಅನ್ನೋದು ಗೊತ್ತಾದ ತಕ್ಷಣ ಎಷ್ಟು ಅಪ್ಸೆಟ್ ಆಗಿದ್ರು ಗೊತ್ತಾ, ಅದಕ್ಕೆ ನೀನು ಹೇಳಿದ ತಕ್ಷಣ ಓಡ್ ಬಂದಿದ್ದು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನಮ್ಮ ಪಪ್ಪ ಅಂತ ಹೇಳಿ ತನ್ವಿ ಅಪ್ಪಂಗೆ ಕ್ಲೀನ್ ಬೋಲ್ಡ್ ಆಗಿದ್ದಾಯ್ತು. ಈ ಕಡೆ ಖುಷಿ ಪಡು ತನ್ವಿ, ನನಗೆ ಮಾಡಿರೋ ಅವಮಾನಕ್ಕೆ ಇದೆಲ್ಲ ಕುರಿ ಕಡಿಯೋಕ್ಕೂ ಮುನ್ನ ಮಾಡ್ತಾರಲ್ವ, ಅದನ್ನೇ ಮಾಡ್ತಿರೋದು. ಭಾಗ್ಯ ನಿನಗೆ ಒಳ್ಳೆ ಅವಮಾನನೇ ಕಾದಿದೆ ಅಂತ ಹೇಳಿ ಶ್ರೇಷ್ಠ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ನಂತರ ಈ ಕಡೆ ತನ್ವಿಗೆ ಮತ್ತೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ತಾಂಡು ಮತ್ತು ಶ್ರೇಷ್ಠ ತನ್ವಿನ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯ ಮುಂದೆ ಆ ಮ್ಯಾನೇಜರ್ ಬಂದಿದೆ, ನೋಡಮ್ಮ ಇನ್ನು ಮುಂದೆ ಈ ರೀತಿ ಆಗಬಾರ್ದು, ಸುಮ್ಮನೆ ಹೋಗಿ ಕೆಲಸ ಮಾಡು ಅಷ್ಟೇ ಅಂತ ಹೇಳಿ ಕಳಿಸ್ತಾರೆ. ನಂತರ ತಾಂಡವ್, ಶ್ರೇಷ್ಠ, ತನ್ವಿ ಮೂವರು ಕೂಡ ಮತ್ತೆ ಬರೋದು ಭಾಗ್ಯ ಎಲ್ಲಿ ಕೆಲಸ ಮಾಡ್ತಿದ್ದಾರೋ ಅದೇ ರೆಸ್ಟೋರೆಂಟ್ಗೆ. ಅಲ್ಲಿ ಇಲ್ಲಿ ಭಾಗ್ಯ ಮತ್ತೆ ತಾಂಡವ್, ಶ್ರೇಷ್ಠ, ತನ್ವಿ ಮತ್ತೆ ಮುಖಾಮುಖಿ ಆಗ್ತಿದ್ದಾರೆ. ಈ ಕಡೆ ತಾಂಡವ್, ಶ್ರೇಷ್ಠ, ತನ್ವಿ ಬರ್ಡೇ ಈವೆಂಟ್ನ ಅಲ್ಲೇ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ತನ್ವಿ ಇಲ್ಲಿಗೆ ಯಾಕೆ ಬಂದ್ವಿ ಗೊತ್ತಾ, ನಿನ್ನ ಬರ್ಡೇ ಸೆಲೆಬ್ರೇಷನ್ ಇಲ್ಲೇ ಇರೋದು, ಇದೇ ಸರ್ಪ್ರೈಸ್ನ ನಾನು ನಿನಗೆ ಹೇಳಿದ್ದು ಮತ್ ಮೊದಲು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಜೊತೆಗೆ ನಿನ್ನ ಫ್ರೆಂಡ್ಸ್ಗೆ ಲೊಕೇಶನ್ ಕಳಿಸಿದ್ಯಾ ಅಲ್ವಮ್ಮ ಅಂತ ತಾಂಡವ್ ಕೇಳಿದ್ದಕ್ಕೆ ಹಾ ಪಪ್ಪ ಅಂತ ಹೇಳಿ ತುಂಬ ಗಾಬರಿ ಮಾಡ್ಕೋತಿರ್ತಾಳೆ. ಯಾಕೆ ತನ್ವಿ ಈ ರೀತಿ ಗಾಬರಿ ಮಾಡ್ಕೋತಿದ್ಯಾ ಅಂತ ಶ್ರೇಷ್ಠ ಮತ್ತೆ ತಾಂಡವ್ ಕೇಳಿದ್ದಕ್ಕೆ ಅದು ಅಜ್ಜಿ ಗೊತ್ತಾದರೆ ಬೈತಾರಲ್ವ ಅಂದಾಗ, ಅಯ್ಯೋ ಅದ್ರಲ್ಲಿ ಏನಿದೆ, ನಿಮ್ಮ ಪಪ್ಪನ ಜೊತೆ ಬಂದಿದ್ಯಾ, ಅದ್ರಲ್ಲಿ ಏನು ತಪ್ಪು, ಯಾಕೆ ಅವರೆಲ್ಲ ಬೈತಾರೆ ಅಂದಾಗ ನಮ್ಮ ಅಜ್ಜಿ ಹೇಗೆ ಬೈತಾರೆ ಅಂತ ನಿಮಗೂ ಗೊತ್ತು, ನಿಮ್ಗೆ ಅದು ಕೇರ್ ಇಲ್ಲದೆ ಇರ್ಬೋದು, ನೀವು ಅದನ್ನು ಕೇರ್ಲೆಸ್ ಮಾಡ್ಬೋದು, ಬಟ್ ನನಗದು ತುಂಬಾ ಹರ್ಟ್ ಆಗುತ್ತೆ ಅಂತ ತನ್ವಿ ತನ್ವಿ ಹೇಳಿದಾಗ ಈ ಕಡೆ ತಾಂಡವ್ ಅದಕ್ಕೆಲ್ಲ ಯೋಚನೆ ಮಾಡಬೇಡ ಮಗಳೇ, ನಾನಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ತನ್ವಿ ಕೂಡ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಅವಳ ಒಂದು ಬರ್ಡೇ ಸೆಲೆಬ್ರೇಷನ್ಗೆ ತುಂಬ ಮುದ್ದಾಗಿ ರೆಡಿ ಆಗ್ತಿದ್ರೆ ಅದೇ ಒಂದು ಬರ್ಡೇಗೆ ಇಲ್ಲಿ ಭಾಗ್ಯನೇ ಒಂದು ಗೊಂಬೆ ವೇಷ ಹಾಕ್ಕೊಂಡು ಮಗಳ ಬರ್ಡೇಗೆ ಡ್ಯಾನ್ಸ್ ಮಾಡೋ ಪರಿಸ್ಥಿತಿ ಬಂದಿದೆ. ಭಾಗ್ಯಗೆ ಅದು ತನ್ನ ಮಗಳ ಬ ಮಗಳ ಬರ್ಡೇ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಫೈನಲಿ ಅಲ್ಲಿ ಒಂದು ಇವೆಂಟ್ ಇದೆ, ಹೋಗಿ ಡ್ಯಾನ್ಸ್ ಮಾಡಿ ಅಂತ ಮ್ಯಾನೇಜರ್ ಹೇಳ್ತಿದ್ದಾಗೆ ಮತ್ತೆ ಜೋಕರ್ ವೇಷ ಧರಿಸದೆ ಭಾಗ್ಯ ಹೋಗ್ತಾರೆ. ನೋಡಿದ್ರೆ ಅಲ್ಲಿ ತನ್ವಿ ಬರ್ಡೇ. ಒಂದು ಕಡೆ ಶಾಕ್, ಒಂದು ಕಡೆ ಅಪ್ಪನ ಜೊತೆ ಮಗಳು ಬಂದಿದ್ದಾಳೆ, ಅವಳಿಗೆ ನಾನು ಈ ರೀತಿ ಹಾಕ್ಕೊಂಡಿರೋದು ಗೊತ್ತಾದರೆ ಅವಳ ಫ್ರೆಂಡ್ಸ್ ಮುಂದೆ ಏನಾಗ್ಬೋದು ಅಂತ ಕಂಡುಹಿಡಿದ್ರೆ ಏನಾಗ್ಬೋದು ಅಂತ. ಫೈನಲಿ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಕೂಡ ಆಗತ್ತೆ. ಗೊಂಬೆ ವೇಷದಲ್ಲಿ ಮಗಳನ್ನೇ ನಗ್ಸು ಕಾಯಕಕ್ಕೆ ಇಳ್ತಿದ್ದಾರೆ ಬಾ. ಹಾಗಿದ್ರೆ ಇಲ್ಲಿ ಭಾಗ್ಯಗೆ ತನ್ವಿ ಬರ್ಡೇ ಅಂತ ಗೊತ್ತಾಯ್ತು, ಆದರೆ ಆ ಜೋಕರ್ ವೇಷದಲ್ಲಿರೋದು ಭಾಗ್ಯ ಅನ್ನೋ ಸತ್ಯ ತನ್ವಿಗಾಗ್ಲಿ ತಾಂಡವ್ಗಾಗ್ಲಿ ಗೊತ್ತಿಲ್ಲ. ಹಾಗಿದ್ರೆ ಶ್ರೇಷ್ಠ ಅದನ್ನ ಕಂಡು ಹಿಡ್ದದ್ದ. ಬರ್ಡೇ ಬರ್ಡೇ ದಿನಾನೇ ತನ್ವಿ ಮುಂದೆ ಅಮ್ಮನ ಜೋಕರ್ ವೇಷವನ್ನ ಫ್ರೆಂಡ್ಸ್ ಮುಂದೆ ರಿವೀಲ್ ಮಾಡಿ ತನ್ವಿ ಭಾಗ್ಯ ಇಬ್ರಿಗೂ ಕೂಡ ಒಂದೇ ಏಟಿಗೆ ಕಡ್ಡ ತೋಡಿ ಈ ಕಡೆ ಅವಮಾನಿಸಿ ಬಿಡ್ತಾಳೆ ಶ್ರೇಷ್ಠ. ಏನಾಗುತ್ತೆ, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.